ನಮ್ಮ ಸಮಾಜದ ಗುರುಗಳು ದೀಕ್ಷಾವನ್ನು ತೆಗೆದುಕೊಂಡು ಇಪ್ಪತ್ತೈದು ವರ್ಷ ರಜತ ಮಹೋತ್ಸವವನ್ನು ಆಚರಿಸುವಂಥ ದಿನ ಇದು. ಜುಲೈ ಇಪ್ಪತ್ತನೇ ತಾರೀಕಿನಂದು ಭಾಳ ದೊಡ್ಡ ಪ್ರಮಾಣದೊಳಗೆ ದೀಕ್ಷಾ ರಜತ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ರಾಜ್ಯದೊಳಗೆ ಭೋವಿ ಸಮಾಜದ ಮಕ್ಕಳು S L C, P U C ಮತ್ತು I A ಎಸ್ನಲ್ಲಿ ಪ್ರತಿಭಾವಂತರನ್ನ ಗುರುತಿಸಿ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಮತ್ತು ಸಮಾಜದ ಸಂಘಟನೆ ಜೊತೆ ಜೊತೆಗೆ ರಾಜ್ಯದೊಳಗೆ ಆಯ್ಕೆಯಾದಂಥ ಶಾಸಕರು, ಸಚಿವರು ಮತ್ತು ಲೋಕಸಭಾ ಸದಸ್ಯರು, ಜಿಲ್ಲಾ ಪಂಚಾಯತಿ, ಪುರಸಭೆ, ನಗರಸಭೆ, ಈ ಎಲ್ಲ ಭಾಗದೊಳಗೆ ಸಮಾಜದ ಬಂಧುಗಳು ಗೆದ್ದಂಥವ್ರನ್ನ ಕರೆದು ಅವ್ರಿಗೆ ಸನ್ಮಾನ ಮಾಡುವಂಥದ್ದು. ಅದ್ರ ಜೊತೆಗೆ ನಮ್ಮ ಎಲ್ಲ ಯುವಕರು, ಭೋವಿ ಸಮಾಜದ ಯುವಕರು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ ಮತ್ತು ವಧುವರರ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಇದು ಎಲ್ಲದರ ಜೊತೆಗೆ ರಾಷ್ಟ್ರ ಮಟ್ಟದೊಳಗೆ, ರಾಜ್ಯ ಮಟ್ಟದೊಳಗೆ ಈಗಾಗಲೇ ಸಂಘಟನೆ ಒಳ್ಳೆಯ ಹಂತಕ್ಕೆ ಬಂದಿದೆ. ಹಂತ ಹಂತವಾಗಿ ನಮ್ಮ ಸಮಾಜದ ಮುಖಂಡರು, ನಮ್ಮ ಸಮಾಜದ ಎಲ್ಲ ಹಿರಿಯರು ಒಂದು ಕಡೆ ಸೇರುವಂಥ ಕೆಲಸ ಆವಾಗ ಆವಾಗ ವರ್ಷದಾಗ ಒಂದು ಎರಡು ಸತಿ ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ. ಇದರ ಜೊತೆ ಜೊತೆಗೆ ರಾಷ್ಟ್ರ ಮಟ್ಟದೊಳಗೆ ಗುರುತಿಸುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಆ ಕೆಲಸ ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಆ ಮಾಡಿದರ ಜೊತೆಗೆ ಇವತ್ತಿನ ಏನು ಜುಲೈ ಇಪ್ಪತ್ತನೇ ತಾರೀಕಿನಂದು ಬೇರೆ ಬೇರೆ ರಾಜ್ಯದಿಂದ ನಮ್ಮ ಸಮಾಜದ ಗಣ್ಯರು ಭಾಗವಹಿಸ್ತಾ ಇದ್ದಾರೆ, ಜನಪ್ರತಿನಿಧಿಗಳು ಭಾಗವಹಿಸ್ತಿದ್ದಾರೆ ಮತ್ತು ರಾಜ್ಯದೊಳಗೆ ಮೂಲೆ ಮೂಲೆಯಿಂದನೂ ಸಮಾಜದ ಬಂಧುಗಳು ಬರ್ತಾ ಇದ್ದಾರೆ. ನೀವು ಇನ್ನೂ ಹೆಚ್ಚಿನ ಸಂಖ್ಯೆಯೊಳಗೆ ಭಾಗವಹಿಸಬೇಕು. ಯಾಕಂದರೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಇವರೆಲ್ಲರೂ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ತಾ ಇದ್ದಾರೆ. ಅದಕ್ಕೆ ನಾನು ವಿನಂತಿಯನ್ನು ಮಾಡ್ತೀನಿ, ತಾವು ನಮ್ಮ ಸಮಾಜದ ಬಂಧುಗಳು ಎಲ್ಲರೂ ಭಾಗವಹಿಸಿ ಆ ಕಾರ್ಯಕ್ರಮದೊಳಗೆ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀನಿ. ಧನ್ಯವಾದಗಳು, ನಮಸ್ಕಾರ.